ರಾಜ್ಯದಲ್ಲಿ ಎರಡನೇ ಹಂತದ ಚುನಾವಣೆಗಳು ಏನು ಪ್ರಾರಂಭ ಆಗಿದೆ, ವಿಶೇಷವಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದಲ್ಲಿ ಇದೀಗ ತಾನೇ ತಮ್ಮೆಲ್ಲರನ್ನು ಉದ್ದೇಶಿಸಿ ಅತ್ಯಂತ ಸರಳ ಸಜ್ಜನಿಕೆಯ ರಾಜಕಾರಣಿಯಾಗಿ ಎಲ್ಲರ ಜೊತೆಗೂಡಿ ಪ್ರಾಮಾಣಿಕವಾದಂಥ ಕೆಲಸ ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ನಮ್ಮ ಬಿಜೆಪಿಯ ಮತ್ತು ಜೆ ಡಿ ಎಸ್ನ ಮೈತ್ರಿ ಅಭ್ಯರ್ಥಿಗಳಾಗಿ ಚುನಾವಣೆ ಸ್ಪರ್ಧೆ ಮಾಡಿರ್ತಕ್ಕಂಥ ರಾಘವೇಂದ್ರ ಅವರು ಅವ್ರ ಮನಸ್ಸು ಬಿಚ್ಚಿ ಹಲವಾರು ವಿಷಯಗಳನ್ನು ಚರ್ಚೆ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಈ ವೇದಿಕೆ ಮೇಲೆ ನನಗೆ ಇಬ್ಬರು ಸಹೋದರಿಯರು ಕೂತಿದ್ದಾರೆ. ಒಂದು ಶಾರದಾಪುರಿ ನಾಯಕ್ ಅವರು, ಇನ್ನೊಂದು ಶಾರದಕ್ಕ ಅವರು. ಮತ್ತೊಂದು ಕಡೆ ನಮ್ಮ ಜಿಲ್ಲಾ ಅಧ್ಯಕ್ಷರಿದ್ದಾರೆ, ನಮ್ಮ ಕೋರ್ ಕಮಿಟಿಯ ಸದಸ್ಯರಿದ್ದಾರೆ. ಎಲ್ರಿಗೂ ನಾನು ಹೆಸರು ಹೇಳಲಿಕ್ಕೆ ಹೋಗೋದಿಲ್ಲ, ಸಮಯದ ಒಂದು ಕೊರತೆ ಏನಿದೆ. ಇವತ್ತು ಮೂರು ಕಾರ್ಯಕ್ರಮಗಳನ್ನು ಮುಗಿಸಿ ರಾತ್ರಿ ಹುಬ್ಬಳ್ಳಿಗೆ ಹೋಗಬೇಕಾಗಿದೆ. ಅದ್ರ ಜೊತೆಗೆ ಇವತ್ತು ತರಾತುರಿಯಲ್ಲಿ ನಮ್ಮ ಪಕ್ಷದ ಕಚೇರಿಯಲ್ಲಿ ಪಕ್ಷದ ಹಿತೈಷಿಗಳು, ಅಭಿಮಾನಿಗಳು, ಪಕ್ಷದ ಕಾರ್ಯಕರ್ತರು ತಾವೆಲ್ಲರೂ ಸೇರಿ ನನ್ನ ತಾಯಂದಿರು ಹೆಚ್ಚಿನ ಸಂಖ್ಯೆಯಲ್ಲಿದ್ದೀರಿ. ಈ ಒಂದು ಸಣ್ಣ ಕಾರ್ಯಕ್ರಮವನ್ನು ರಾಘವೇಂದ್ರ ಅವರಿಗೆ ಬೆಂಬಲವನ್ನು ಸೂಚಿಸ್ತಕ್ಕಂಥದ್ದಕ್ಕೆ ಮತ್ತು ಪಕ್ಷದ ಯುವಜನತಾದಳದ ಕಚೇರಿಯನ್ನು ಪ್ರಾರಂಭ ಮಾಡತಕ್ಕಂಥ ಹಿನ್ನೆಲೆಯಲ್ಲಿ ನನಗೇನು ಆಹ್ವಾನ ನೀಡಿದ್ದೀರಿ. ಈಗಾಗಲೇ ಮೊದಲನೇ ಹಂತದ ಚುನಾವಣೆಗಳೇನು ಮುಗಿದಿದೆ ಕರ್ನಾಟಕ ರಾಜ್ಯದಲ್ಲಿ. ಎರಡನೇ ಹಂತದಲ್ಲಿ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆಯಲ್ಲಿ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಕ್ಷೇತ್ರ, ನಾವೇನು ಎರಡು ಸಾವಿರದ ಆರು ಏಳರಲ್ಲಿ ಸನ್ಮಾನ್ಯ ಯಡಿಯೂರಪ್ಪನವರು ನಾನು ಸರ್ಕಾರವನ್ನು ರಚನೆ ಮಾಡ್ತಕ್ಕಂಥ ನಿರ್ಧಾರ ಮಾಡಿ ಒಂದು ಅತ್ಯುತ್ತಮವಂತ ರೀತಿಯ ಒಂದು ಸರ್ಕಾರವನ್ನು ರಾಜ್ಯದಲ್ಲಿ ಆ ಒಂದು ಇಪ್ಪತ್ತು ತಿಂಗಳು ನಡೆಸಿದ್ದೇವೆ ಅಂತಕ್ಕಂಥದ್ದು ಜನರಲ್ಲಿ ಭಾವನೆಗಳೇನಿದೆ. ಬಹುಶಃ ಶಿವಮೊಗ್ಗದ ಅಭಿವೃದ್ಧಿ ಅಂತಕ್ಕಂಥದ್ದು ಯಡಿಯೂರಪ್ಪನವರ ನೇತೃತ್ವದಲ್ಲಿ ಅವತ್ತೇನು ನಾನು ಮುಖ್ಯಮಂತ್ರಿ ಇದ್ದಾಗ ಪ್ರಾರಂಭ ಆಯಿತು. ನಂತರ ರಾಘವೇಂದ್ರ ಅವರು ಲೋಕಸಭಾ ಸದಸ್ಯರಾಗಿ ಅವರು ಸಹ ಅವರ ತಂದೆಯವರು ಹಾಕೊಂಡಂಥ ಮಾರ್ಗದಲ್ಲಿ ಶಿವಮೊಗ್ಗದ ಅಭಿವೃದ್ಧಿಗೆ ಪೂರಕವಾದಂಥ ರೀತಿಯಲ್ಲಿ ಪ್ರಾಮಾಣಿಕವಾದಂಥ ಕೆಲಸ ನಿರ್ವಹಣೆ ಮಾಡ್ತಾ ಬಂದಿದ್ದಾರೆ.
ಇವತ್ತು ನಾಲ್ಕನೇ ಬಾರಿ ಅವರು ಲೋಕಸಭೆಗೆ ಸ್ಪರ್ಧೆ ಮಾಡಿದ್ದಾರೆ. ಒಂದು ಬಾರಿ ವಿಧಾನಸಭೆಯ ಸದಸ್ಯರಾಗೂ ನಮ್ಮ ಜೊತೆಯಲ್ಲಿ ಕೆಲಸ ಮಾಡಿದ್ದಾರೆ. ನಾನು ನಮ್ಮ ಕಾರ್ಯಕರ್ತರಿಗೆ ಮನವಿ ಮಾಡ್ತಕ್ಕಂಥದ್ದು, ಒಂದು ಮೈತ್ರಿ ಧರ್ಮವನ್ನು ನಾವೆಲ್ಲ ಕಾಪಾಡಬೇಕು. ಈಗಾಗಲೇ ಮೊದಲನೇ ಹಂತದಲ್ಲಿ ನಾವೇನು ಜೆ ಡಿ ಎಸ್ನ ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳ ಪರವಾಗಿ ಸನ್ಮಾನ್ಯ ದೇವೇಗೌಡರು, ಸನ್ಮಾನ್ಯ ಯಡಿಯೂರಪ್ಪನವರು ಈ ಒಂದು ಇಳಿಯ ವಯಸ್ಸಿನಲ್ಲೂ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು ಅಂತಕ್ಕಂಥ ದೃಷ್ಟಿಯಿಂದ ಆ ಹದಿನಾಲ್ಕು ಕ್ಷೇತ್ರದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಶ್ರಮ ಹಾಕಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಬಹುಶಃ ಮೊದಲನೇ ಹಂತದಲ್ಲಿ ಹದಿನಾಲ್ಕಕ್ಕೆ ಹದಿನಾಲ್ಕು ಸ್ಥಾನವು ಬಿಜೆಪಿಯ ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳು ಗೆಲ್ತಕ್ಕಂಥ ಒಂದು ವಾತಾವರಣ ಇದೆ. ಈಗ ಎರಡನೇ ಹಂತದಲ್ಲೂ ಸಹ ಹದಿನಾಲ್ಕು ಕ್ಷೇತ್ರಗಳ ಚುನಾವಣೆ ಏನಿದೆ, ಈಗಾಗಲೇ ದೇಶದ ಜನತೆಯ ಒಂದು ಭಾವನೆ, ನರೇಂದ್ರ ಮೋದಿಯವರು ಈ ದೇಶಕ್ಕೆ ಅನಿವಾರ್ಯ, ಈ ದೇಶದ ಭದ್ರತಾ ದೃಷ್ಟಿಯಿಂದ ಈ ದೇಶದಲ್ಲಿ ಆರ್ಥಿಕವಾಗಿ ಹಲವಾರು ಸುಧಾರಣೆಗಳನ್ನ ತರ್ತಕ್ಕಂಥದ್ರ ಮುಖಾಂತರ ದೇಶ ಒಂದು ಪ್ರಗತಿ ಪಥದತ್ತ ಹೋಗ್ತಕ್ಕಂಥದ್ದು ಅಷ್ಟೇ ಅಲ್ಲ, ಪ್ರತಿ ಕುಟುಂಬಗಳ ಆರ್ಥಿಕ ಶಕ್ತಿಯನ್ನ ವೃದ್ಧಿ ಮಾಡಿ ಎಲ್ಲರೂ ಇವತ್ತು ಕಷ್ಟದ ದಿನಗಳಿಂದ ದೂರ ಸರಿದು ಉತ್ತಮವಾದ ಬದುಕನ್ನು ಕಾಣಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿಯವರ ಶ್ರಮವನ್ನು ಹಾಕ್ತಾ ಇರ್ತಕ್ಕಂಥದ್ದೇನಿದೆ, ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ವಿಶೇಷವಾಗಿ ಮನವಿ ಮಾಡ್ತೇನೆ. ಬಿಜೆಪಿ ಪಕ್ಷದ ಕಾರ್ಯಕರ್ತಗಳ ಜೊತೆಗೂಡಿ ರಾಘವೇಂದ್ರ ಅವರು ಅತ್ಯಂತ ದಾಖಲೆಯ ಮತದಲ್ಲಿ ಚುನಾವಣೆಯಲ್ಲಿ ಗೆಲ್ತಕ್ಕಂಥ ಒಂದು ಆಶೀರ್ವಾದವನ್ನ, ನಿಮ್ಮ ಶ್ರಮವನ್ನ ಅವರ ಪರವಾಗಿ ಹಾಕಬೇಕು ಅಂತಕ್ಕಂಥ ಮನವಿ ಸಲ್ಲಿಸ್ತಾ, ಸಮಯದ ಅಭಾವದಿಂದ ನಾನು ಸುದೀರ್ಘವಾಗಿ ಮಾತನಾಡೋದಕ್ಕೆ ಹೋಗ್ಲಿ ಹೋಗೋದಿಲ್ಲ. ರಾಜ್ಯದಲ್ಲಿ ಹಲವಾರು ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೇವೆ. ಈ ಸರ್ಕಾರ ಜನವಿರೋಧಿ ಸರ್ಕಾರವಾಗಿದೆ, ಕಾಂಗ್ರೆಸ್ನ ಸರ್ಕಾರ. ಬಹುಶಃ ಈ ಚುನಾವಣೆ ನಂತರ ಹಲವಾರು ರೀತಿಯ ಬದಲಾವಣೆಗಳು ರಾಜ್ಯದಲ್ಲೂ ಪ್ರಾರಂಭ ಆಗ್ತದೆ. ಇವತ್ತು ನಮ್ಮ ಕಾರ್ಯಕರ್ತರು ಎಂಥ ಒಂದು ಸಂಕಷ್ಟಗಳು, ಕಷ್ಟಗಳಿದ್ರು ಈ ಪಕ್ಷವನ್ನು ಉಳಿಸಿದ್ದೀರಿ, ಬೆಳೆಸ್ಕೊಂಡ್ ಬಂದಿದ್ದೀರಿ. ಇವತ್ತು ಭದ್ರಾವತಿ, ವಿಶೇಷವಾಗಿ ಭದ್ರಾವತಿ ಮತ್ತು ಶಿವಮೊಗ್ಗ ಗ್ರಾಮಾಂತರ, ತಾವು ಎಷ್ಟೇ ಶ್ರಮ ಕಷ್ಟ ಇದ್ರೂ ಶ್ರಮಪಟ್ಟು ಅಪ್ಪಾಜಿಗೌಡರು ಬದುಕಿದ್ದಾಗಲೂ ಭದ್ರಾವತಿಯ ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರು ಅವರ ಪರವಾಗಿ ಶ್ರಮಪಟ್ಟು ಅವರನ್ನ ವಿಧಾನಸಭೆಗೆ ಕಳಿಸ್ತಕ್ಕಂಥ ಕೆಲಸವನ್ನೇನು ಮಾಡ್ತಾ ಇದ್ರಿ, ಪಕ್ಷದ ಸಂಘಟನೆ ಮಾಡಿದ್ರಿ. ಜೊತೆಗೆ ನನ್ನ ತಂಗಿ ಶಾರದಕ್ಕ ಅವರೇನಿದ್ದಾರೆ, ಶಾರದಾ ಪುರಿಯ ನಾಯಕ್ ಅವರು, ಅವ್ರನ್ನ ಗ್ರಾಮಾಂತರ ಜಿಲ್ಲೆಯ ವಿಶೇಷವಾಗಿ ನಮ್ಮ ಹಳ್ಳಿಯ ರೈತ ಬಂಧುಗಳು, ತಾಯಂದಿರು, ವಿಶೇಷವಾಗಿ ವೀರಶೈವ ಸಮಾಜದ ಬಂಧುಗಳು ಸಹ ಅವರ ಒಂದು ನಡವಳಿಕೆಯನ್ನು ಹತ್ತಿರದಿಂದ ಗಮನಿಸ್ತೀರಿ. ಎಲ್ಲರೂ ಸಹ ಬೆಂಗಳೂರು ನಮ್ಮ ಗ್ರಾಮಾಂತರ ಶಿವಮೊಗ್ಗ ಕ್ಷೇತ್ರದಲ್ಲೂ ಅವರಿಗೆ ನಿರಂತರವಾಗಿ ಆಶೀರ್ವಾದ ಮಾಡಿ ಅವರಿಗೆ ಅಣ್ಣ ತಮ್ಮಂದರಾಗಿ ಅವ್ರನ್ನ ನಮ್ಮ ನಿಮ್ಮ ಕುಟುಂಬದ ಒಂದು ಹೆಣ್ಣು ಮಗಳು ಅಂತಕ್ಕಂಥ ಭಾವನೆಯಿಂದ ಅವ್ರನ್ನ ಬೆಳೆಸ್ಕೊಂಡ್ ಬಂದಿರತಕ್ಕಂಥ ಗಮನಿಸಿದ್ದೇನೆ ನಮ್ಮ ಗ್ರಾಮಾಂತರದ ನಮ್ಮ ಎಲ್ಲ ಕಾರ್ಯಕರ್ತರು. ಅದರಿಂದ ಇವತ್ತು ಮುಂದಿನ ದಿನಗಳಲ್ಲಿ ಅವ್ರಿಗೂ ಸಹ ಭವಿಷ್ಯ ಇದೆ. ನೀವು ಯಾರು ಅನ್ಯತಾ ಭಾವಿಸಬೇಡ. ಶಾರದಕ್ಕ ಅಪ್ಪಾಜಿಗೌಡರು ಇವತ್ತು ನಮ್ಮ ಜೊತೆಯಲ್ಲಿಲ್ಲ. ನಮ್ಮ ಭದ್ರಾವತಿಯ ಕಾರ್ಯಕರ್ತರಿಗೂ ಮನವಿ ಮಾಡ್ತೇನೆ, ಈ ಬಾರಿ ಯಾವ ಒಂದು ಎಂ ಎಸ್ ಐ ಎಲ್ ವಿಷಯದಲ್ಲಿ ಸ್ವಲ್ಪ ಭಾಗದಲ್ಲಿ ಗಾಬರಿ ಇದೆ. ಬಹುಶಃ ಚುನಾವಣೆ ನಂತರ ಕೇಂದ್ರ ಸರ್ಕಾರದಲ್ಲಿ ಪ್ರಧಾನಮಂತ್ರಿಗಳ ಮನವೊಲಿಸಿ ಆ ಒಂದು ನಮ್ಮ ಕಾರ್ಮಿಕರ ಒಂದು ಆತಂಕ ಏನಿದೆ ಅದನ್ನು ಸರಿಪಡಿಸಿ ಆ ಕಾರ್ಖಾನೆಯ ಪುನಶ್ಚೇತನಗೊಳಿಸ್ತಕ್ಕಂಥದ್ದಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀವಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ರಾಘವೇಂದ್ರ ಅವರ ಒಂದು ಗೆಲುವಿಗೆ ನಿಮ್ಮೆಲ್ಲರ ಶ್ರಮ ಮುಂದಿನ ಒಂದು ವಾರಗಳ ಕಾಲ ಯಾವುದೇ ಒಂದು ಸಮಯವನ್ನು ವ್ಯರ್ಥ ಮಾಡದೆ ತಮ್ಮ ಒಂದು ಶ್ರಮವನ್ನು ಅವರ ಪರವಾಗಿ ಹಾಕಬೇಕು ಅಂತಕ್ಕಂಥ ಮನವಿ ಮಾಡಿ ನಿಮ್ಮೆಲ್ಲರಿಗೆ ಶುಭ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಜೈ ಕರ್ನಾಟಕ.